ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇದು ಫಸ್ಟ್ ನನ್ನ mini vlog ಅಂತಲೇ ಹೇಳ್ಬೋದು. ನೈಟು 2 ಓ ಕ್ಲಾಕ್ ಆಗಿತ್ತು. ನಮ್ಮನೆಯವ್ರಿಗೆ ಬರ್ರಿ ಒಂದು ಟೀ ಕುಡ್ಕೊಂಬರೋಣ ಅಂದಿದ ತಕ್ಷಣ ಮಿಡ್ ನೈಟ್ 2 ಓ ಕ್ಲಾಕ್ ಅಂತಲೂ ನೋಡ್ದಿರ ನಮ್ಮ ಖುಷಿಗೋಸ್ಕರ ಕರ್ಕೊಂಡು ಬಂದರು. ನನ್ನ ಮಗಳು ಬೈಕಲ್ಲಿ ಹೋಗೋದು ಅಂದರೆ ತುಂಬಾ ಇಷ್ಟ. ಮಲಗಿರೋಳು ಬೈಕಲ್ಲಿ ಹೋಗೋಣ ಅಂದಿದ ತಕ್ಷಣ ಎದ್ದು ಖುಷಿಯಿಂದ ರೆಡಿ ಆದ್ಲು. ಹೋಗಬೇಕಾದ್ರೆ ಅಲ್ಲೇ ಲೆಫ್ಟಲ್ಲಿ ಒಂದು ನಮ್ಮ ಬಾಸ್ ಟೆಂಪಲ್ ಇತ್ತು. ಹೋಗಿ ದೇವ್ರಿಗೆ ನಮಸ್ಕಾರ ಹೊಡೆದು ತಿರುಗೋ ಅಷ್ಟರಲ್ಲೇ ಬಿಸಿ ಬಿಸಿ ದೋಸೆ ಮಾಡ್ತಾಯಿದ್ರು. ನಮ್ಮನೆಯವರು ಟೀ ಏನು ದೋಸೆನೂ ತಿನ್ನಂತ ಹೇಳಿ ನನಗೂ ನನ್ನ ಮಗಳಿಗೂ ದೋಸೆ ಮತ್ತು ಇಡ್ಲಿನ ಕೊಡಿಸಿ ಅವರು ಒಂದು ದೋಸೆನ ತಿಂದರು. ಅದಾದ ನಂತರ ಮಡಿವಾಳದಲ್ಲಿ ಟೀ ಚೆನ್ನಾಗಿ ಮಾಡ್ತಾರೆ, ಬಾ ಕುಡ್ಕೊಂಬರೋಣ ಅಂತ ಹೇಳಿದ್ರು. ನನ್ನ ಮಗಳಿಗೆ ಆಂಜನೇಯ ದೇವರಂದರೆ ತುಂಬಾ ಇಷ್ಟ. ಅವಳು ಎಷ್ಟೇ ಕರೆದ್ರೂ ಆಂಜನೇಯ ದೇವಸ್ಥಾನಕ್ಕೆ ಅಲ್ಲಿ ಕೈ ಮುಗಿತಾನೆ ಇದ್ಲು, ಓಪನ್ ಮಾಡಿ ಅಂತ ಇದ್ಲು. 3 ಗಂಟೆಯಲ್ಲಿ ಟೆಂಪಲ್ ಓಪನ್ ಇಲ್ಲ, ಬಾ ಮಗನೇ ಹೋಗೋಣ ಅಂತೇಳಿ ಮತ್ತೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾನು ನಮ್ಮ ಮನೆಯವರು ಗಾಡೀಲಿ ಬಂದಿದ್ದೆ ಒಂದು ಚಿಕ್ಕ ಟೀ ಶಾಪ್ಗೆ. ಇಲ್ಲಿ 1 ಗಂಟೆಯಿಂದ ಬೆಳಗಿನ ಜಾವವರೆಗೂ ಟೀನ ಮಾಡ್ತಾರೆ. ಚೆನ್ನಾಗಿ ಬೆಚ್ಚಗೆ ಟೀ ಕುಡಿದು ಒಂದು ಪಪ್ಸ್ನ ತಿನ್ಕೊಂಡು ಅಲ್ಲಿಂದ ಮನೆಗೆ ವಾಪಸ್ಸಾದ್ವಿ. ನಮ್ಮನೆಯವ್ರಿಗೆ ಎಷ್ಟೇ ಟೆನ್ಷನ್ ಇದ್ರು ಕರೆದ ತಕ್ಷಣ ನೈಟ್ ಅಂತಿನ ನೋಡ್ದಿರಾ ಈಚೆ ಕರ್ಕೊಬಂದರು. ನನ್ನ ಮಗಳಿಗಂತೂ ತುಂಬ ಖುಷಿಯಾಗಿ ಓ ಓ ಅಂತ ಕೂಗಾಡ್ತಾ ಇದ್ಲು. ಅದಾದ ನಂತರ ಮನೆಗೆ ವಾಪಸ್ಸಾದ್ವಿ. ಈ mini vlog ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. Thank you friends, bye bye.